ಸರ್ ನಮಸ್ಕಾರ, ಅದು OMNI ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ ಸರ್, ಸೇಲ್ಗಿದೆ.
ಸರ್ ಮಾಡಲ್ ಎಷ್ಟದು ಗಾಡಿ?
ಸರ್ ಮಾಡಲ್ ಐದು.
ಸರ್ ಓನರ್ ಎಷ್ಟಿದ್ರೆ?
ಸರ್ ಐದು ಓನರ್ ಇದ್ದಾರೆ.
ಸರ್ ಎಷ್ಟು ರನ್ ಆಗಿದೆ ಗಾಡಿ?
ಒನ್ ಲ್ಯಾಕ್ ಅಬೋವ್ ಆಗಿದೆ.
ಸರ್ ಟೈರ್ ಕಂಡೀಷನ್ ಎಷ್ಟಿದೆ?
ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ.
ಸರ್ ಗಾಡಿ ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್ ಇದೆ ಸರ್.
ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರ್ ಇದೆಯಾ?
ಎಲ್ಲ ಸರಿ ಇದೆ, ಫ್ರೆಶ್ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಇದೆ.
ಸರ್ ಅದು ಎಲ್ ಪಿ ಜಿನ ಪ್ಯೂರ್ ಪೆಟ್ರೋಲ್ ಸರ್ ಗಾಡಿ?
Pure petrol, L P G fitting ಇದೆ.
Sir five seater eight seater sir ಗಾಡಿ ಸರ್ ಅದು?
Eight seater.
Sir ಎಲ್ಲಿ ಗಾಡಿ Location?
Mandya ಹತ್ರ ಪಾಂಡವಪುರ.
ಸರ್ ನೀವು ಓನರ್ ಡೀಲರ್ ಮಾತಾಡೋದು?
ಸರ್ ಓನರ್ ಮಾತಾಡ್ತಿರೋದು.
ಸರ್ ಹೆಸರು ಗಾಡಿ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಸರ್ ಅದು ಗಾಡಿ ಅವ್ರು ತೊಗೊಂಡವ್ರು ಮಾಡಿಸ್ಕೋಬೇಕು, ಸಿ ಸಿ ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀವಿ.
ಸರ್ ಏನು ಐತ್ರಿ ಗಾಡಿ ರೇಟು?
ಸರ್ ಒಂದು ಹತ್ತು ಹೇಳ್ತೀವಿ, ನೆಗೋಷಿಯಬಲ್ ಆಗುತ್ತೆ.
ಸರ್ ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್ ಒಂದಕ್ಕೆ ಬರ್ತೀವಿ ನಿಮ್ಮ ಕಡೆಯಿಂದ ಬಂದರೆ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
Okay sir, okay okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.